ನಮಸ್ಕಾರ, ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಟಿಕ್ಕಿ. sindagi ಪುರಸಭೆ ಸದ್ದಿನ ಮೇಲೆ ಸದ್ದಿನ ಮೇಲೆ ಸದ್ದು ಮಾಡ್ತಾನೆ ಇದೆ. ಮೊನ್ನೆ ತಾನೇ ಘನ ನ್ಯಾಯಾಲಯದ ಆದೇಶದ ಮೇರೆಗೆ 842 2x2ದಲ್ಲಿರ್ತಕ್ಕಂಥ ಒಂದಿಷ್ಟು ಮನೆಗಳನ್ನ ನೆಲಸಮಗೊಳಿಸಲಾಯಿತು ಮತ್ತು ಅಲ್ಲಿನ ಜನರನ್ನ ಸ್ಥಳಾಂತರ ಮಾಡಲಾಗಿತ್ತು. ಈ ಬಗ್ಗೆ ಅಂದು ಸಾಯಂಕಾಲ ತಹಸೀಲ್ದಾರರ ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಕರೆಯಲಾಗುತ್ತದೆ. ಆ ಪ್ರೆಸ್ ಮೀಟ್ ನಲ್ಲಿ ತಹಸೀಲ್ದಾರರು ಸಂತ್ರಸ್ತರಿಗೆ ಒಂದು ಬದುಕನ್ನ ಕಟ್ಟಿಕೊಳ್ಳಲು ಮತ್ತೆ ಅವರಿಗೆ ಒಂದು ಸೂರನ್ನ ಕಲ್ಪಿಸತಕ್ಕಂಥ ಭರವಸೆಯನ್ನ ಮಾತಾಡ್ತಾರೆ. ಪುರಸಭೆಯ ಮುಖ್ಯಾಧಿಕಾರಿಯಾದಂತ ಎಸ್ ರಾಜಶೇಖರ್ ಅವರು ಅಂತರಗಂಗೆಯ ರಸ್ತೆಯಲ್ಲಿರ್ತಕ್ಕಂಥ ಸರ್ವೆ ನಂಬರ್ 565ರಲ್ಲಿ ಈ 84 ಫಲಾನುಭವಿಗಳಿಗೆ ನಿವೇಶನಗಳನ್ನು ಹಂಚಲಾಗುವುದು ಮತ್ತು ಪುರಸಭೆಯ ವತಿಯಿಂದ ಮನೆಯನ್ನ ಕಟ್ಟಿಕೊಡಲು ಸಹಾಯಧನದ ವ್ಯವಸ್ಥೆಯನ್ನ ಮಾಡಿಕೊಡುವುದಾಗಿ ತಿಳಿಸಿದರು.
MLA ಅವರು ಆಶ್ರಯ ಕಮಿಟಿ ಮೆಂಬರ್ ಇದ್ದಾರೆ. ನಮ್ಮಲ್ಲಿ ಅಂತರ್ಗಂಗೆ ರಸ್ತೆಯಲ್ಲಿ ನಮ್ಮದು 565 ಸರ್ವೆ ನಂಬರು 565. ಅಲ್ಲಿ ಟೋಟಲ್ಲು 10 ಎಕರೆ ಜಾಗ ಇದೆ ನಮ್ಮದು. 10 ಎಕರೆ ಜಾಗದಲ್ಲಿ ಆಲ್ರೆಡಿ ಟೋಟಲ್ಲು ಪ್ಲಾಟು 411 ಪ್ಲಾಟ್ ನಾವು ಮಾಡಿದ್ದೀವಿ. 411 ಪ್ಲಾಟಲ್ಲಿ ನಾವು ಈಗಾಗಲೇ 186 ಪ್ಲಾಟ್ನ ಹಂಚಿಕೆ ಮಾಡಿದ್ದೀವಿ, ಹಕ್ಕುಪತ್ರ ಕೊಟ್ಟಿದ್ದೀವಿ. ಅಲ್ಲಿನ್ನೂ ಬಾಕಿ ನಮಗೆ 225 ಬಾಕಿ ಇದೆ ಹಂಚಿಕೆ ಮಾಡಬೇಕಾಗಿರೋದು. ಈಗ ಅವ್ರಿಗೆ ತುಂಬ ತೊಂದರೆ ಆಗಿದೆ. ಮುಂಬರುವ ದಿನಗಳಲ್ಲಿ ಆಶ್ರಯ ಕಮಿಟಿ ಅಧ್ಯಕ್ಷರು MLA sir ಗಮನಕ್ಕೆ ತಗೊಂಬಂದು ಅವ್ರಿಗೆ ಪುನಃ ಆಶ್ರಯ ಯೋಜನೆಯಿಂದ ಪರ್ಯಾಯ ವ್ಯವಸ್ಥೆ, ಪರ್ಮನೆಂಟ್ ಸೊಲ್ಯೂಷನ್ನ ಈಗೇನು ಅವ್ರಿಗೆ ತೊಂದರೆ ಆಗಿದೆ ಸಾರ್ವಜನಿಕರಿಗೆ, ಅಲ್ಲಿ ನಾವು ಕೊಡಲಿಕ್ಕೆ ನಾವು 100% MLA ಅವ್ರ ಮುಖಾಂತರ ನಾವು ಪ್ರಯತ್ನ ಮಾಡಿ ಅವ್ರಿಗೆ ಹಕ್ಕುಪತ್ರ ಸಿಗೋ ರೀತಿಯಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಪ್ರಚುರ ಕೊಡ್ತೀನಿ.
ಅದಾದರ 2 ದಿನಗಳ ತರುವಾಯ ಮಾನ್ಯ ಪುರಸಭೆಯ ಮಾನ್ಯ ಅಧ್ಯಕ್ಷರಾದ ಡಾಕ್ಟರ್ ಶಾಂತವೀರ್ ಮನಗೂಳಿಯವರ ಅಧ್ಯಕ್ಷತೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಅವರು ಅಲ್ಲಿ ಏನು ಮಾತನಾಡಿದ್ದಾರೆ ಎಂಬುದನ್ನು ಕೇಳಿ.
ಈ 84 ಕುಟುಂಬಗಳಿಗೆ ಈಗ ನಮ್ಮ ಶರಣಪ್ಪ ಸುಣಗಾರವರ ಏನು ತೋಟದ ಹತ್ರ ಒಂದು ನಮ್ಮ 13 ಎಕರೆ ಲೇಔಟ್ ಏನಿದೆ, ಅಲ್ಲಿ 3 ಎಕರೆದಲ್ಲಿ 84 ಕುಟುಂಬಗಳಿಗೆ ನಾವು ಜಾಗ ಕೊಟ್ಟು ಅಲ್ಲಿ ಅದ್ರ ಜೊತೆ ಮೂಲ ಸೌಕರ್ಯ ಆದಂಥ ನೀರಿನ ಸಪ್ಲೈ ಆಗಿರಲಿ, ಡ್ರೈನೇಜ್ ಆಗಿರಲಿ, ಲೈಟ್ ಆಗಿರಲಿ, ಗಾರ್ಡನ್ ಆಗಿರಲಿ, ಮೇನ್ ರೋಡ್ಗಳಾಗಿರಲಿ, ಎಲ್ಲ ರೋಡ್ ಮಾಡಿಕೊಟ್ಟು ನಾವು ಅವರಿಗೆ ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ. ಅದಕ್ಕೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ನಾನು ನಿಮ್ಮ ಪರವಾಗಿ ಆ ನೊಂದಂಥ ಬಡ ಕುಟುಂಬಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಧ್ಯಕ್ಷರು ಹೇಳ್ತಾರೆ, ಸರ್ವೆ ನಂಬರ್ 24ರಲ್ಲಿ ಒಟ್ಟು 13 ಎಕರೆ ವಿಸ್ತೀರ್ಣದಲ್ಲಿ ಪುರಸಭೆಗೆ ಸಂಬಂಧಿಸಿದ ಒಂದು ಆಸ್ತಿ ಇದ್ದು, ಆ 13 ಎಕರೆ ಜಾಗದಲ್ಲಿ 3 ಎಕರೆ ಜಾಗವನ್ನ ಈಗಾಗಲೇ ಸೂರು ಕಳೆದುಕೊಂಡಂತ 84 ನಿವೇಶನಗಳಿಗೆ ಹಂಚಲಾಗುವುದು ಎಂಬ ಭರವಸೆ ನೀಡ್ತಾರೆ. ಮತ್ತು ಆ ಜಾಗದಲ್ಲಿ ಸುಸಜ್ಜಿತವಾದ ಡ್ರೈನೇಜ್ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸುಂದರ ರಸ್ತೆಯನ್ನು ಮಾಡುವುದಾಗಿರ್ಬೋದು, ವಿದ್ಯುತ್ ದೀಪದ ಸಂಪರ್ಕವನ್ನಾಗಿರ್ಬೋದು ಮತ್ತು ಒಟ್ಟಾರೆಯಾಗಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ನಾವು ಅವರಿಗೊಂದು ಶಾಶ್ವತವಾದ ಪರಿಹಾರವನ್ನ ನಾವು ನೀಡ್ತೇವೆ ಅಂತೇಳಿ ಅವರು ತಮ್ಮ ಅಧ್ಯಕ್ಷತೆಯಲ್ಲಿ ಕರೆದಂತ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಹೇಳ್ತಾರೆ.
ಆದರೆ ಇಲ್ಲಿ ಇರ್ತಕ್ಕಂಥ ವಿಷಯ ಏನಂತಂದ್ರೆ, ಇದರ ಹಿಂದಿನ 2 ದಿನಗಳ ಹಿಂದೆ ತಹಶೀಲ್ದಾರ್ ಕಚೇರಿಯಲ್ಲಿ ಕರೆದಂತ ಪತ್ರಿಕಾಗೋಷ್ಠಿಯಲ್ಲಿ ಎಸ್ ರಾಜಶೇಖರ್ ಅವರು ಅಂತರಗಂಗೆಯಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಅವರಿಗೆ ನಿವೇಶನ ಕೊಡುವ ಹಾಗೆ ಶಾಸಕರ ಗಮನಕ್ಕೆ ತಂದು ಶಾಸಕರ ಮುಂದಾಳತ್ವದಲ್ಲಿ ನಾವು ಅದನ್ನ ಫಲಾನುಭವಿಗಳಿಗೆ ವಿತರಿಸ್ತೀವಿ ಅಂತ ಹೇಳಿದ್ರು. ಈ ಬಗ್ಗೆ ಮಾಧ್ಯಮದವರು ಅಧ್ಯಕ್ಷರಿಗೆ ಸ್ಪಷ್ಟನೆಯನ್ನ ಕೇಳಿದಾಗ ಅವರು ಏನ್ ಹೇಳಿದ್ರು ನೋಡಿ. ಸರ್, ಮೊನ್ನೆ ತಹಸೀಲ್ದಾರ್ ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಅಂತರ್ಗಂಗೆ ರೋಡ್ ಹಾಕ್ತಾರೆ ಅಂತ ಹೇಳಿದ್ರು. ಬಟ್ ಇವಾಗ ಅದು ಇಲ್ಲ ಸರ್.
ಅಂತರ್ಗಂಗೆದಲ್ಲಿ ಆಲ್ರೆಡಿ ಅಲಾಟ್ ಆಗಿದೆ ಅದು ಸರ್.
ಹಾಂ ಸರ್,
411 ಪ್ಲಾಟ್ ಆಲ್ರೆಡಿ ಅಲಾಟ್ ಆಗಿದೆ, ಮತ್ತೆ ಅದನ್ನು ಪ್ರಾಬ್ಲಮ್ ಕ್ರಿಯೇಟ್
ಹಾಂ. ಸೊ ಹಾಗಾಗಿ ಇಲ್ಲಿ ಇವಾಗ
ಅವ್ರಿಗೆ
ಅಧ್ಯಕ್ಷರಾದ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು ಈಗಾಗಲೇ ಅಂತರಗಂಗೆಯಲ್ಲಿರ್ತಕ್ಕಂಥ ನಿವೇಶನಗಳು ಹಂಚಿಕೆಯಾಗಿದೆ. ಸೊ ಹಾಗಾಗಿ ಅಲ್ಲಿ ಹಂಚಿಕೆ ಆಗಲು ಬರುವುದಿಲ್ಲ ಮತ್ತು ಅದರಲ್ಲಿ ಹಂಚಿಕೆಯನ್ನು ನಾವು ಸಂಬಂಧಪಟ್ಟರೆ ಮತ್ತಿಷ್ಟು ತೊಂದರೆ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಹಂಚಿಕೆ ಆಗಲು ಬರುವುದಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ಈ ಸಿಂದಗಿಯ ಪುರಸಭೆ ಮುಖ್ಯಾಧಿಕಾರಿಯಾದಂತ ಎಸ್ ರಾಜಶೇಖರ್ ಅವರಿಗೆ ಇಲ್ಲಿ ನಿವೇಶನಗಳು ಹಂಚಿಕೆಯಾಗಿದ್ದ ವಿಷಯಗಳು ಗೊತ್ತೇ ಇಲ್ಲ, ಅದರ ಬಗ್ಗೆ ಕನಿಷ್ಠ ಜ್ಞಾನವೂ ಇಲ್ಲ. ಪುರಸಭೆಯಲ್ಲಿ ಬರ್ತಕ್ಕಂಥ ಯಾವುದೇ ಯೋಜನೆಗಳನ್ನಾಗಿರ್ಬೋದು, ಯಾವುದೇ ಕೆಲಸಗಳನ್ನಾಗಿ ಆಗಿರ್ಬೋದು, ಅನುಷ್ಠಾನ ಮಾಡುವವರು ಅಧಿಕಾರಿಗಳು. ಅಲ್ಲಿ ಈಗಾಗಲೇ ನಿವೇಶನಗಳ ಹಂಚಿಕೆ ಆಗಲಾಗಿದೆ ಮತ್ತು ಅಲಾಟ್ಮೆಂಟ್ ಮಾಡಲಾಗಿದೆ ಅಂತೇಳಿ ಮಾನ್ಯ ಘನ ಅಧ್ಯಕ್ಷರಾದಂತ ಶಾಂತವೀರ್ ಮನಗುಳಿ ಅವರು ಹೇಳ್ತಾರೆ. ಆದರೆ ಪುರಸಭೆಯ ಮುಖ್ಯಾಧಿಕಾರಿಯಾದಂತ ಎಸ್ ರಾಜಶೇಖರ್ ಅವರು ಏನ್ ಹೇಳ್ತಾರೆ, ನಾವು ಅಂತರ್ಗಂಗೆಯಲ್ಲಿ ನಾವು ಕೊಡುವುದಾಗಿ ಅಂತ ಅವ್ರು ಹೇಳ್ತಾರೆ. ಯಾಕೆ ಇವರಿಗೆ ಇಲ್ಲಿ ಅಲಾಟ್ಮೆಂಟ್ ಆಗಿದ್ದು ವಿಷಯ ಗೊತ್ತಿಲ್ಲ? ಪುರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಸರ್ಕಾರದ ಆಸ್ತಿಗಳಿದ್ದಾವೆ, ಅವು ಯಾವ ಸ್ಥಿತಿಯಲ್ಲಿದ್ದಾವೆ, ಅವು ಹಂಚಿಕೆಯಾಗಿದ್ದಾವ ಅಥವಾ ಖಾಲಿ ಉಳಿದಿದ್ದಾವ ಎಂಬ ಕನಿಷ್ಠ ಜ್ಞಾನವೂ ಇಲ್ಲದಂತ ಪುರಸಭೆ ಮುಖ್ಯಾಧಿಕಾರಿ ಎಸ್ ರಾಜಶೇಖರ್, ನಿಮ್ಗೆ ಸಂಬಳ ಕೊಡುವುದು ಇದಕ್ಕೆ? ತಾವೊಂದು ಇಡೀ ಸಿಂದಗಿ ಪಟ್ಟಣದ ಒಂದು ಅಭಿವೃದ್ಧಿಗೆ ಸಹಕಾರಿಯಾಗತ್ತಂತ ಕೆಲಸ ಮಾಡಬೇಕು. ತಮಗೆ ಈ ವಿಷಯದ ಕನಿಷ್ಠ ಜ್ಞಾನವೂ ಸಹ ಗೊತ್ತಿಲ್ಲ ತಮಗೆ. ಮತ್ತೆ ಯಾಕೆ ಕೆಲಸ ಮಾಡ್ತೀರಿ? ಈ ಪುರಸಭೆ ಅಂದ್ರೆ ಹೇಗಾಗಿದೆ ಅಂತಂದ್ರೆ ಜನ ಏನ್ ಮಾತಾಡ್ತಾ ಇದಾರೆ ಅಂದ್ರೆ, ಪುರಸಭೆಗೆ ಹೋದ್ರೆ ಯಾವುದೇ ಕೆಲಸ ಆಗ್ತಾ ಇಲ್ಲ, ಅಲ್ಲಿ ಏನೇ ಬ್ರೋಕರ್ಗಳ ಹಾವಳಿಯಿಂದ ನಾವು ಯಾವುದೇ ಕೆಲಸನೂ ಆಗ್ತಾನೆ ಇಲ್ಲ, ಯಾರಿಗೆ ಬ್ರೋಕರ್ಗಳಿಗೆ ಹಣ ಕೊಟ್ರೆ ಮಾತ್ರ ಕೆಲಸ ಆಗ್ತಾ ಇದೆ ಅಂತೇಳಿ ಒಂದು ಆರೋಪ ಮಾಡ್ತಾ ಇದ್ದಾರೆ. ಅಷ್ಟು ಕೆಟ್ಟ ಆಡಳಿತ ಸಿಂದಗಿ ಪುರಸಭೆಯಲ್ಲಿ ಆಗ್ತಾ ಇದೆ. ಈ ಆಡಳಿತದ ಮುಖ್ಯಸ್ಥ ಯಾರು? ಮುಖ್ಯಾಧಿಕಾರಿ. ಈ ಮುಖ್ಯಾಧಿಕಾರಿಗೆ ಕನಿಷ್ಠ ಜ್ಞಾನವೇ ಇಲ್ಲ ಅಂತಂದ್ರೆ ಹೇಗೆ? ಈಗ ಅಲ್ಲಿ ಆಲ್ರೆಡಿ ಅಲಾಟ್ಮೆಂಟ್ ಆಗಿದೆ ಅಂತೇಳಿ ಮಾನ್ಯ ಅಧ್ಯಕ್ಷರು ಹೇಳ್ತಾರೆ.
ಈ ಮುಖ್ಯಾಧಿಕಾರಿಯ ಕೆಲಸ ಏನು? ಎಲ್ಲಿ ಅಲಾಟ್ಮೆಂಟ್ ಆಗಿದೆ, ಎಲ್ಲಿ ಖಾಲಿ ಇದೆ, ಅಲಾಟ್ಮೆಂಟ್ ಆದವರಿಗೆ ಸೂರನ್ನು ಕೊಡ್ಬೇಕಾ, ಮತ್ತು ಅಲ್ಲಿ ಏನಾದ್ರೂ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದ್ರೆ ಅದನ್ನ ಜನಪ್ರತಿನಿಧಿ ನಿಧಿಗಳ ಎದುರಿಗೂ ಈ ವಿಷಯನ ಬಿಚ್ಚಿಡ್ಬೇಕು, ಅದನ್ನ ಅಭಿವೃದ್ಧಿ ಪಡಿಸಬೇಕು. ಆ ಅಭಿವೃದ್ಧಿ ಹಂತದಲ್ಲಿ ಒಂದಿಷ್ಟು ಕೆಲವೊಂದು ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸುವಂತ ಕೆಲಸಗಳನ್ನ ಮಾಡ್ಬೇಕು ಇವರು. ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಬೇಕು ಇವರು. ಇದು ಯಾವುದರ ಅರಿವು ಅವರಿಗಿಲ್ಲ. ಇಂತಹ ಮುಖ್ಯಾಧಿಕಾರಿಗಳಿಂದ ಯಾವ ರೀತಿ ಒಳ್ಳೆಯ ಆಡಳಿತ ಸಿಗ್ಲಿಕ್ಕೆ ಸಾಧ್ಯ? ಜನಗಳು ಹೈರಾಣಾಗ್ತಾರೆ, ಇದರಿಂದ ಆಡಳಿತ ವ್ಯವಸ್ಥೆವೇ ಕುಸಿದು ಹೋಗುತ್ತೆ, ಇದರಿಂದ ಜನರ ಬದುಕು ಮತ್ತಷ್ಟು ಸಂಕಟಕ್ಕೆ ಈಟಾಗುತ್ತೆ. ಇಂತಹ ಪುರಸಭೆ ಅಧಿಕಾರಿಗಳನ್ನ ಕೆಲಸದಿಂದಲೇ ವಜಾ ಮಾಡಬೇಕು. ಜನರಿಗೆ ಒಂದು ನ್ಯಾಯ ಸಿಗುವಂತ ವ್ಯವಸ್ಥೆ ಆಗ್ಬೇಕು. ನೀವು ನೋಡ್ತಾ ಇದ್ರ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ನಮಸ್ಕಾರ.